ಬೇಲೂರು ತಾಲೂಕಿನ ವಿವಿಧ ಭಾಗಗಳಲ್ಲಿ ಕಾಫಿ ತೋಟಗಳು ಹಾಗೂ ಗೋಡೌನ್ಗಳಲ್ಲಿ ಕಾಫಿ ಕಳ್ಳತನ ಪ್ರಕರಣಗಳು ಹೆಚ್ಚುತ್ತಿರುವ ಹಿನ್ನೆಲೆ ತಕ್ಷಣ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಪೊಲೀಸ್ ಇಲಾಖೆಗೆ ಬೆಳೆಗಾರರ ಸಂಘದಿಂದ ಮನವಿ ಸಲ್ಲಿಸಲಾಗಿದೆ. ಇತ್ತೀಚೆಗೆ ಹಲವು ಬಾರಿ ಇಲಾಖೆಗೆ ದೂರು ನೀಡಿದರೂ ಯಾವುದೇ ಪರಿಣಾಮಕಾರಿ ಕ್ರಮ ಕಂಡುಬರದ ಕಾರಣ ಬೆಳೆಗಾರರು ವೃತ್ತ ನಿರೀಕ್ಷಕ ಜಗದೀಶ್ ಅವರಿಗೆ ಭೇಟಿ ನೀಡಿ ರಾತ್ರಿ ಪೊಲೀಸ್ ಬೀಟ್ ಹೆಚ್ಚಿಸುವುದು ಹಾಗೂ ಹೆಚ್ಚುವರಿ ಪೊಲೀಸ್ ಬಂದೋಬಸ್ತ್ ಕಲ್ಪಿಸುವಂತೆ ಒತ್ತಾಯಿಸಿದರು. ನಂತರ ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷ ಅದ್ದೂರಿ ಕುಮಾರ್ ಮಾತನಾಡಿ, ಮಲೆನಾಡು ಸೇರಿದಂತೆ ತಾಲೂಕಿನ 10ಕ್ಕೂ ಹೆಚ್ಚು ಕಡೆಗಳಲ್ಲಿ ಕಾಫಿ ಬೆಲೆ ಏರಿಕೆ ಹಿನ್ನೆಲೆ ಕಾಫಿ ತೋಟಗಳು, ಕಣಗಳು ಹಾಗೂ ಮನೆಯ ಗೋಡೌನ್ಗಳಲ್ಲಿ ಕಳವು ಪ್ರಕರಣ ಹೆಚ್ಚುತ್ತಾ ಇದ್ದು, ಇದರ ಬಗ್ಗೆ ನೀಡಿದ ದೂರುಗಳ ಮೇಲೆ ಪೊಲೀಸರು ನಿರ್ಲಕ್ಷ್ಯ ತೋರುತ್ತಿದ್ದಾರೆ ಅಂತ ಆರೋಪಿಸಿದರು. ತೋಟಗಳಲ್ಲಿ ಸಿಸಿಟಿವಿ ಕ್ಯಾಮೆರಾ ಅಳವಡಿಕೆ ಕಡ್ಡಾಯವಾಗಿದ್ದು, ಸಣ್ಣ ಬೆಳೆಗಾರರಿಗೆ ಸರ್ಕಾರ ಸಬ್ಸಿಡಿ ರೂಪದಲ್ಲಿ ಕ್ಯಾಮೆರಾ ನೀಡುವಂತೆ ಮನವಿ ಮಾಡಿದರು. ಅಸ್ಸಾಂ ಭಾಗದ ವಲಸೆ ಕಾರ್ಮಿಕರ ಸಂಖ್ಯೆ ಹೆಚ್ಚುತ್ತಿರುವ ಹಿನ್ನೆಲೆ ಕಳ್ಳತನ ಮತ್ತು ಮಾದಕ ವಸ್ತು ಸಂಬಂಧಿತ ಪ್ರಕರಣ ಹೆಚ್ಚುತ್ತಾ ಇದೆ. ಆದ್ದರಿಂದ ಅವರಿಗೆ ವಾಸದ ಮನೆ ನೀಡುವಾಗ ಹಾಗೂ ಕೆಲಸಕ್ಕೆ ಸೇರಿಸುವಾಗ ಅವರ ಸಂಪೂರ್ಣ ವಿವರಗಳನ್ನು ಸಂಗ್ರಹಿಸಿ ಪೊಲೀಸ್ ಇಲಾಖೆಗೆ ಹಂಚಿಕೊಳ್ಳುವಂತೆ ಸೂಚಿಸಿದರು. ಕೆಲವು ಬೆಳೆಗಾರರು ತೋಟಗಳಲ್ಲಿ ಕೆಲಸ ಮಾಡುವಾಗ ಕಾರ್ಮಿಕರ ಮೂಲ ವಿವರ ಹಾಗೂ ದಾಖಲೆ ಪರಿಶೀಲನೆ ಮಾಡುವುದು ಅತ್ಯವಶ್ಯಕ ಅಂತ ಮನವಿ ಮಾಡಿದರು.
ಏನಿವತ್ತು ಮಲೆನಾಡು ಭಾಗದಲ್ಲಿ ಕಾಡಾನೆ ಸಮಸ್ಯೆ, ಕಾರ್ಮಿಕರ ಸಮಸ್ಯೆ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಕಾಫಿ ಬೆಲೆ ಬಹುಶಃ ಒಳ್ಳೆ ಬೆಲೆ ಅಂತ ನಾನು ಅಂದ್ಕೊಳ್ತೀನಿ. ಏಕೆ ಅಂತ ಹೇಳಿದ್ರೆ ಇವತ್ತು ಕಳ್ಳತನ ಮಿತಿ ಮೀರಿದೆ. ಅದು ಹೊರಗಡೆ ಕಾರ್ಮಿಕರಿರ್ಬೋದು ಅಥವಾ ಹೊರಗಡೆ ಕಳ್ಳರಿರ್ಬೋದು, ಅದನ್ನು ಪೊಲೀಸ್ ಇಲಾಖೆ ಕ್ರಮ ವಹಿಸಬೇಕು. ಈಗಾಗಲೇ ನಾವು ಇವತ್ತು ಮನವಿಯನ್ನು ಮಾನ್ಯ ವೃತ್ತ ನಿರೀಕ್ಷಕರಿಗೆ ಮತ್ತು ಸಂಬಂಧಪಟ್ಟ ಪೊಲೀಸ್ ಇಲಾಖೆಗೆ ಮನವಿಯನ್ನು ಸಲ್ಲಿಸಿದ್ದೀವಿ. ಏನಿವತ್ತು ಕಾಫಿಯನ್ನು ಕುಯ್ದು ಕೆಲವು ಸಣ್ಣ ಬೆಳೆಗಾರರು ತೋಟದಲ್ಲೇ ಒಂದು ದಿವಸ ಇಟ್ಟು ಇನ್ನೊಂದು ದಿವಸ ಕುಯ್ಯೋ ಅಂಥ ಸಂದರ್ಭ ಇರುತ್ತೆ. ಹಾಗಾಗಿ ತೋಟದಲ್ಲೇ ಇಡ್ತಾರೆ. ಮಾರನೇ ದಿವಸ ಏನು ಆಟೋ ಅಥವಾ ಬೇರೆ ಬಾಡಿಗೆ ವಾಹನಗಳಲ್ಲಿ ತರುವಂಥ ವ್ಯವಸ್ಥೆಯನ್ನು ಭಾಳ ವರ್ಷಗಳಿಂದ ಮಾಡ್ಕೊ ಬಂದಿರ್ತಾರೆ. ಹಾಗಾಗಿ ಅದು ಕೂಡ ಕಳ್ಳತನ ಆಗಿದೆ. ಪೊಲೀಸ್ ಇಲಾಖೆಯವರು ಹೇಳ್ತಾರೆ ನೀವು ತೋಟದಲ್ಲಿ ಇಡಬಾರ್ದು ಅಂತೇಳಿ. ಆಯಿತು, ಕಾಫಿ ಗೋಡನ್ನು ಮತ್ತು ಕಣದಲ್ಲಿ ಕೂಡ ಇವತ್ತು ಕಳ್ಳತನ ಆಗ್ತಾ ಇದೆ. ಇದ್ರ ಬಗ್ಗೆ ಏನು ಕ್ರಮವನ್ನು ವಹಿಸಿದ್ದಾರೆ? ಹಾಗಾಗಿ ದಯಮಾಡಿ ಇದ್ರ ಬಗ್ಗೆ ನಮ್ಮ ಮನವಿ ಇಷ್ಟೇ, ರಾತ್ರಿ ಬೀಟ್ಗಳನ್ನು ಏನು ಪೆಟ್ರೋಲ್, ಹೈವೇ ಪೆಟ್ರೋಲ್ ಅಂತ ಏನು ವ್ಯವಸ್ಥೆ ಇದೆ, ರಾತ್ರಿ ಬೀಟ್ಗಳನ್ನು ಆದಷ್ಟು ಏನು ಕಳ್ಳತನ ಆಗಿದೆ ಆ ಭಾಗಗಳಲ್ಲಿ ಮತ್ತು ಬೇರೆ ಭಾಗಗಳಲ್ಲೂ ಕೂಡ ಒಂದು ಹೆಚ್ಚಿನ ಪೊಲೀಸ್ ವ್ಯವಸ್ಥೆಯನ್ನು ಮಾಡಬೇಕು. ಮತ್ತು ಸೋಲಾರ್ CC camera ಈಗಾಗಲೇ ನಾವು ಕಳೆದ 2 ವರ್ಷದಿಂದ ಒತ್ತಾಯ ಮಾಡ್ತಾ ಬರ್ತಾನೆ ಇದ್ದೀವಿ. ಸೋಲಾರ್ CC camera ಬಹುಶಃ ಒಂದು 10,000 ಒಳಗಡೆ ಸಿಗೋ ಅಂತ ಇದು, ಅದನ್ನು 50% ಸಬ್ಸಿಡಿಯಲ್ಲಿ ಕೊಡಬೇಕು ಅಂತೇಳಿ ನಮ್ಮ ಒತ್ತಾಯ ಆಗಿದೆ. ಇದನ್ನು ಪೊಲೀಸ್ ಇಲಾಖೆ, ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಸೂಕ್ತ ಕ್ರಮ ತಗೊಂಡು ಕಾಫಿ ಬೆಳೆಗಾರರ ನೆರವಿಗೆ ಬರಬೇಕು ಅಂಥೇಳಿ ನನ್ನ ಮನವಿ. ಕಾರ್ಮಿಕರ ಬಗ್ಗೆ ನಾವು ಕಳೆದ ವರ್ಷನೇ ಅರಳ್ಳಿ ಭಾಗದಲ್ಲಿ ಸಬ್ ಇನ್ಸ್ಪೆಕ್ಟರ್ ಒಂದು ಸಭೆಯನ್ನು ಆಯೋಜನೆ ಮಾಡಿದ್ವಿ. ನಮ್ಮ ಮನವಿಯ ಮೇರೆಗೆ ಏನು ನಮ್ಮ ಒತ್ತಾಯ, ಅವ್ರದ್ದೇನು ಒರಿಜಿನಲ್ ಆಧಾರ್ ಕಾರ್ಡ್ ಇದೆ ಅದನ್ನು ಪ್ರತಿಯೊಬ್ಬ ಬೆಳೆಗಾರರು ಆಧಾರ್ ಕಾರ್ಡನ್ನು ತೆಗೆದುಕೊಂಡು ಅದನ್ನು ಸಂಬಂಧಪಟ್ಟ ಸ್ಥಳೀಯ ಪೊಲೀಸ್ ಠಾಣೆಗೆ ಹಾಜರುಪಡಿಸಬೇಕು. ಮತ್ತು ಯಾರಿಗೆ ಎಷ್ಟು ಅವಶ್ಯಕತೆ ಇದೆಯೋ ಅಸ್ಸಾಂ ಕಾರ್ಮಿಕರು ಅಷ್ಟು ಮಾತ್ರ ಅವರು ತೋಟದಲ್ಲಿ ಇಟ್ಕೋಬೇಕು. ಈಗ ಅರಳ್ಳಿ ಭಾಗದಲ್ಲಿ ಕೆಲವು ಬೆಳೆಗಾರರು ಈಗ ಬಾಡಿಗೆ ಆಸೆಗೆ ಹತ್ತಾರು ಮನೆಗಳನ್ನು, ನೂರಾರು ಮನೆಗಳನ್ನು ಬಾಡಿಗೆ ಕೊಟ್ಟು ತುಂಬ ಮನಾಪೋಲಿ ಆಗೋಗಿದೆ. ಅವರು ಬೇರೆ ಬೇರೆ ಅವ್ಯವಹಾರಗಳನ್ನು ಮಾಡಿದ್ರಲ್ಲಿ ಇಲ್ಲಿಗಲ್ ವ್ಯವಹಾರ ತುಂಬ ಅರಳ್ಳಿ ಭಾಗದಲ್ಲಿ ನಡೀತಾ ಇದೆ. ಸ್ಥಳೀಯ ವ್ಯಾಪಾರಗಳಲ್ಲಿ ಕೂಡ ಅವರು ತೊಡಗಿಸ್ಕೊಂಡಿದ್ದಾರೆ. ಒಂದು ಕಡೆ ಸ್ಥಳೀಯರ ಕಾರ್ಮಿಕರಿಗೆ ತೊಂದರೆ ಆಗ್ತಾ ಇದೆ, ಇನ್ನೊಂದು ಕಡೆ ಸ್ಥಳೀಯ ವ್ಯಾಪಾರಿಗಳಿಗೂ ಕೂಡ ಇದು ಬಹಳ. ನಮ್ಮ ಅರಳ್ಳಿ ಭಾಗದಲ್ಲೇ ಗಾಂಜಾ ಬಹುಶಃ ಒಂದು 2ರಿಂದ 2.5 ಕೆಜಿ ಗಾಂಜಾವನ್ನು ಕೂಡ ಅಸ್ಸಾಂ ಕಾರ್ಮಿಕರನ್ನು ವಶಪಡಿಸ್ಕೊಂಡಿದ್ದಾರೆ. ಮೂಡಿಗೆರೆ ಭಾಗದಲ್ಲೂ ಕೂಡ ಅದು ಆಗಿದೆ. ಹಾಗಾಗಿ ಇದು ಮುಂದೆ ಯಾವ ಮಟ್ಟಕ್ಕೆ ಹೋಗುತ್ತೋ ಗೊತ್ತಿಲ್ಲ. ಯಾರೇ ಒಬ್ಬ ರೈತ ಬೆಳೆಗಾರ ಅವನ ತೋಟದಲ್ಲಿ ಅಸ್ಸಾಂ ಕಾರ್ಮಿಕರಿದ್ದರೆ ಅದನ್ನು ಸ್ಥಳೀಯ ಪೊಲೀಸ್ ಠಾಣೆಗೆ ಮಾಹಿತಿ ಕೊಡಬೇಕು. ಏನೇ ಇಲ್ಲಿಗಲ್ ವ್ಯವಹಾರ ಆದರೂ ಕೂಡ ಅದಕ್ಕೆ ಪೊಲೀಸ್ ಇಲಾಖೆ ಹೊಣೆಯಾಗುತ್ತೆ. ಇದ್ರ ಬಗ್ಗೆ ಸೂಕ್ತ ಕ್ರಮವನ್ನು ವಹಿಸಬೇಕು ಅಂತೇಳಿ ನಾನು ಒತ್ತಾಯ. ಅದ್ದೂರಿ ಕುಮಾರ್, ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷ, ಬೇಲೂರು ತಾಲೂಕು.
MENDU NEWS NETWORK, ಸತ್ಯದ ಕನ್ನಡಿ.